Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಹೇಗೆ ಸ್ಕಿನ್ ವೈಟ್ನಿಂಗ್ ಆಗೋಕ್ಕೆ ಫೇಸ್ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ಬೇಕಾಗಿರೋದು ಬರೀ ಮೂರು ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಇದು ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರು ಇದ್ದೇ ಇರುತ್ತೆ. ಹಾಗಾಗಿ ಇದನ್ನು ಬಳಸ್ಕೊಂಡು ನಾವು ಯಾವ ರೀತಿ ಸ್ಕಿನ್ನ ವೈಟ್ ಮಾಡ್ಕೊಳ್ಳೋದು, ಬ್ರೈಟ್ನಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ಇವಾಗ ಹೇಗೆ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ, ಬನ್ನಿ.
ನಾನಿಲ್ಲಿ whitening skin face pack ready ಮಾಡೋಕ್ಕೆ ನಾನಿಲ್ಲಿ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಇದು ಪಚ್ಚ ಬಾಳೆಹಣ್ಣು, ಇದನ್ನೇ ಇದೇ ಒಳ್ಳೆಯದು ಸ್ಕಿನ್ಗೆ, ಹಾಗಾಗಿ ನಾನು ಇದನ್ನೇ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಹಣ್ಣಾಗಿರುವಂಥದ್ದನ್ನು ತೊಗೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ನಾನಿಲ್ಲಿ ಅರ್ಧ ಬಾಳೆಹಣ್ಣನ್ನ ಯೂಸ್ ಮಾಡ್ತಿದ್ದೀನಿ. ಅರ್ಧ ಬಾಳೆಹಣ್ಣು ಆದ್ರೇ ಸಾಕಾಗುತ್ತೆ. ಬಾಳೆಹಣ್ಣ ಮುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಪ್ಯೂರಿನೂ ಸಹ ಮಾಡ್ಕೋಬೋದು. ಇವಾಗ ಬಾಳೆಹಣ್ಣನ್ನ ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ಬಾಳೆಹಣ್ಣು ಪ್ಯೂರಿ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದೆಲ್ಲ ಪೂರ್ತಿ ನೀಟಾಗಿ ಪ್ಯೂರಿ ಟೈಪ್ ಆಗಬೇಕು, ಆ ರೀತಿ ಮಾಡ್ಕೊತಿದ್ದೀನಿ. ನೀವು ಬೇಕಾದರೆ ಮಿಕ್ಸಿಲೂ ಸಹ ಪ್ಯೂರಿ ಮಾಡ್ಕೋಬೋದು, ಆದರೆ ನೀರು ಹಾಕೋಂಗಿಲ್ಲ. ಈ ರೀತಿ ಚೆನ್ನಾಗಿ ಪ್ಯೂರಿ ಮಾಡಿಕೊಂಡು ಪೂರ್ತಿ ಬನಾನ ಸ್ಮ್ಯಾಶ್ ಆಗಬೇಕು, ಇಲ್ಲಾಂದರೆ ಫೇಸಿಗೆ ಅಪ್ಲೈ ಮಾಡಬೇಕಾದ್ರೆ ಬನಾನ ಬನಾನ ಹಾಗಾಗೆ ಇರುತ್ತೆ. ಇವಾಗ ನೀಟಾಗಿ ಪ್ಯೂರಿ ಟೈಪ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಒಂದೂವರೆ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನ ಯೂಸ್ ಮಾಡ್ತಿದ್ದೀನಿ. ದೊಡ್ಡ ಸ್ಪೂನ್ ಆಗಿರೋದ್ರಿಂದ ಒಂದೂವರೆ ಸ್ಪೂನ್, ಚಿಕ್ಕ ಸ್ಪೂನ್ ಆದರೆ ಎರಡು ಸ್ಪೂನ್ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಅರ್ಧ ನಿಂಬೆ ಹಣ್ಣಿನ ರಸನ ಹಾಕ್ಕೊತಿದ್ದೀನಿ. ನಾನಿಲ್ಲಿ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅದು ಫೇಸ್ಗೆ ಅಪ್ಲೈ ಆಗೋ ರೀತಿ ನೋಡಿ. ಇವಾಗ ಫೇಸ್ ಪ್ಯಾಕ್ ರೆಡಿ ಆಯಿತು.
ಫೇಸ್ ಪ್ಯಾಕ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಜಾಸ್ತಿ ಏನು ಯೂಸ್ ಮಾಡಿಲ್ಲ, ಬರೀ ಮೂರು ಇಂಗ್ರೀಡಿಯೆಂಟ್ಸು. ಇದನ್ನೇ ಎಲ್ಲ ಸ್ಕಿನ್ ಟೈಪ್ ಅವರು ಸಹ ಯೂಸ್ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ಲ. ಇದಕ್ಕೆ ಯೂಸ್ ಮಾಡಿರೋದೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸು. ಅಕಸ್ಮಾತ್ ನಿಮ್ದೇನಾದರೂ ಸೆನ್ಸಿಟಿವ್ ಸ್ಕಿನ್ ಏನಾದರೂ ಇತ್ತು ಅಂದರೆ ಫಸ್ಟು ಒಂದು ಪ್ಯಾಚ್ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಗೇನಾದರೂ ಇಚ್ಚಿಂಗ್ ಅಥವಾ ಏನಾದರೂ ಆಯಿತು ಅಂದರೆ ನೀವು ಇದನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ನೀವು ಸೆನ್ಸಿಟಿವ್ ಸ್ಕಿನ್ ಆಗಿದ್ದರೆ ಮಾತ್ರ ಪ್ಯಾಚ್ ಸ್ಟಿಚ್ ಮಾಡಿ, ಇಲ್ಲಾಂದರೆ ಏನೂ ಅವಶ್ಯಕತೆ ಇಲ್ಲ. ಇದು ಎಲ್ಲರಿಗೂ ಯೂಸ್ ಆಗುತ್ತೆ. ಇದಕ್ಕೆ ಯೂಸ್ ಮಾಡಿರೋದು ಬಾಳೆಹಣ್ಣು, ಮನೆಯಲ್ಲೇ ಇರುತ್ತೆ ಬಾಳೆಹಣ್ಣು, ಎಲ್ಲರ ಮನೇಲೂ ಇರುತ್ತಲ್ಲ, ಹಾಗಾಗಿ ಬಾಳೆಹಣ್ಣು, ಕಡಲೆ ಹಿಟ್ಟು ಮತ್ತು ನಿಂಬೆಹಣ್ಣು, ಲೆಮನ್ ಜ್ಯೂಸ್ ಇಷ್ಟೇ ಹಾಕಿರೋದು ಇದಕ್ಕೆ. ಇದು ತುಂಬ ಅಂದರೆ ತುಂಬಾ ಗ್ಲೋ ಕೊಡುತ್ತೆ. ಇದನ್ನು ನಾನು ಇವಾಗ ಫೇಸ್ಗೆ ಅಪ್ಲೈ ಮಾಡ್ತಿದ್ದೀನಿ. ನಾನು ಫೇಸ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಾನು ಯಾವುದೇ ರೀತಿಯಾದಂಥ ಕ್ರೀಮ್ಸ್ ಆಗಲಿ, ಏನು ಮಾಯ್ಶ್ಚರೈಸರ್ ಆಗಲಿ ಏನೂ ಹಚ್ಚಿಲ್ಲ. ಫೇಸ್ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ಅಷ್ಟೇ. ಇವಾಗ ಮುಖದ ಮೇಲೆ ನಂದು ಯಾವುದೇ ಆದಂಥ ಕ್ರೀಮ್ಸ್ ಏನೂ ಇಲ್ಲ. ಈಗ ಫೇಸ್ಗೆ ಅಪ್ಲೈ ಮಾಡಿ.
ಇಲ್ಲಿ ನಾನು ಈ ಫೇಸ್ ಪ್ಯಾಕ್ ರೆಡಿ ಮಾಡೋಕ್ಕೆ ನಾನು ಬಳಸಿರೋದು ಮೇಯ್ನ್ ಇಂಗ್ರೀಡಿಯೆಂಟಾಗಿ ಬಾಳೆಹಣ್ಣು. ಬಾಳೆಹಣ್ಣು ನಮ್ಮ ಸ್ಕಿನ್ಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ ಮಾಡುತ್ತೆ. ಹಾಗೆ ನಮ್ಮದೇನಾದರೂ ಆಯಿಲ್ ಸ್ಕಿನ್ ಆಗಿತ್ತು ಅಂದರೆ ಅದನ್ನು ಆಯಿಲ್ನ ಕಂಟ್ರೋಲ್ ಮಾಡುತ್ತೆ, ನಮ್ಮ ಫೇಸಲ್ಲಿರುವಂಥ ಆಯಿಲ್ನ ಕಂಟ್ರೋಲ್ ಮಾಡುತ್ತೆ, ಮತ್ತು ಆ್ಯಕ್ನಿನ ಟ್ರೀಟ್ ಮಾಡುತ್ತೆ. ಮತ್ತು ಮತ್ತು ಬಾಳೆಹಣ್ಣಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇದೆ. ಹಾಗೆ ಡಾರ್ಕ್ ಸ್ಪಾಟ್ಸ್ನ ಅವಾಯ್ಡ್ ಮಾಡುತ್ತೆ, ಮತ್ತು ಪಿಗ್ಮೆಂಟೇಷನ್ ಏನಾದ್ರು ಇತ್ತು ಅಂದರೆ ಅದನ್ನು ಸಹ ಅವಾಯ್ಡ್ ಮಾಡುತ್ತೆ, ಲೈಟನ್ ಮಾಡುತ್ತೆ.
ಮತ್ತು ನಾವಿಲ್ಲಿ ಕಡಲೆ ಹಿಟ್ಟು, ಸೆಕೆಂಡ್ ಇಂಗ್ರೀಡಿಯೆಂಟ್ಸ್ ಆಗಿ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನಮ್ಮ ಸ್ಕಿನ್ಗೆ ಒಂದೊಳ್ಳೆ ಗ್ಲೋ ಕೊಡುತ್ತೆ. ಹಾಗೆ ಡೆಡ್ ಸ್ಕಿನ್ ಸೆಲ್ಸ್ ಏನಾದರೂ ಇತ್ತು ಅಂದರೆ ಅದನ್ನು ಸಹ ರಿಮೂವ್ ಮಾಡುತ್ತೆ. ಈಗ ಮೂರನೇ ಇಂಗ್ರೀಡಿಯೆಂಟ್ ಬಂತು lemon juice. Lemon juice use ಮಾಡೋದ್ರಿಂದ, ಲೆಮನ್ ಯೂಸ್ ಮಾಡಿರೋದ್ರಿಂದ ನಮ್ಮ ಸ್ಕಿನ್ನು ಬ್ರೈಟ್ ಆಗುತ್ತೆ. ಹಾಗೆ ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡುತ್ತೆ. ಹಾಗೆ ನಮ್ಮ ಫೇಸಲ್ಲಿರುವಂಥ ಆಯಿಲ್ನ ಕಂಟ್ರೋಲ್ ಮಾಡುತ್ತೆ. ಹಾಗೆ ನಮ್ಮ ಫೇಸಲ್ಲಿ ಏನಾದರೂ ಡಾರ್ಕ್ ಸ್ಪಾಟ್ಸ್ ಏನಾದರೂ ಇತ್ತು ಅಂದರೆ ಅದನ್ನು ಲೈಟ್ ಮಾಡುತ್ತೆ. ಮತ್ತು ಫೇಸ್ ಸ್ಕಿನ್ ಏನಾದರೂ ಲೂಸ್ ಇತ್ತು ಅಂದರೆ ಅದನ್ನು ಟೈಟ್ ಮಾಡುತ್ತೆ. ಈ ಮೂರು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಮ್ಮ ಫೇಸ್ ಪ್ಯಾಕ್ ಹಾಕೊಳ್ಳೋದ್ರಿಂದ ನಮ್ಮ ಫೇಸು ಬ್ರೈಟ್ ಆಗುತ್ತೆ, ವೈಟ್ ಆಗುತ್ತೆ. ಹಾಗೆ ನಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ ಮಾಡಿದಾಗೂ ಆಗುತ್ತೆ.
ಒಂದು ಟ್ವೆಂಟಿ ಮಿನಿಟ್ಸ್ ಬಿಡಬೇಕು. ಟ್ವೆಂಟಿ ಮಿನಿಟ್ಸ್ ಬಿಟ್ಮೇಲೆ ಫುಲ್ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಈಗ ಒಂದು ಟ್ವೆಂಟಿ ಮಿನಿಟ್ಸ್ ಆಗಿದೆ ನೋಡಿ, ಫುಲ್ ಡ್ರೈ ಆಗಿದೆ. ಈಗ ಪ್ಲೈನ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಬರ್ಬೇಕು. ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡ್ ನೋಡಿ, ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ನಾನು ಯಾವುದೇ ರೀತಿಯಾದಂಥ ಕ್ರೀಮ್ ಬಳಸಿಲ್ಲ ಇವಾಗಲೂ ಸಹ, ಸುಮ್ಮನೆ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ಪ್ಲೈನ್ ವಾಟರಲ್ಲಿ. ಗೊತ್ತಾಗ್ತಿದೆ ಅಂದ್ಕೊತೀನಿ ನೋಡಿ, ಸ್ವಲ್ಪ ಬ್ರೈಟ್ ಆಗಿದೆ ಸ್ಕಿನ್ನು. ಈ ಫೇಸ್ ಪ್ಯಾಕ್ನ ನೀವು ವಾರದಲ್ಲಿ ಎರಡರಿಂದ ಮೂರು ಸಲ ಯೂಸ್ ಮಾಡ್ಬೋದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ. ಸಿನ್ಸ್ ಬನಾನ ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತೆ, ಕಡಲೆ ಹಿಟ್ಟು ಇರುತ್ತೆ, ಇನ್ನೇ ನಿಂಬೆಹಣ್ಣು ನಿಂಬೆಹಣ್ಣು ಸಹ ಇರುತ್ತೆ ಆಲ್ಮೋಸ್ಟು. ಅದನ್ನು ಯೂಸ್ ಮಾಡ್ಕೊಂಡು ಒಂದು ಫೇಸ್ ಪ್ಯಾಕ್ ಮಾಡ್ಕೊಂಡ್ರೆ ನೋಡಿ ಎಷ್ಟು ಗ್ಲೋಯಿಂಗ್ ಆಗಿ ಬಂದು ಬರುತ್ತೆ ಸ್ಕಿನ್ನು. ಇದರಿಂದ ತುಂಬ ಅಂದರೆ ತುಂಬ ಯೂಸಸ್ ಇದೆ. ಬ್ರೈಟ್ ಮಾಡುತ್ತೆ ನಮ್ಮ ಸ್ಕಿನ್ನ, ತುಂಬ ಬ್ರೈಟ್ ಮಾಡುತ್ತೆ, ಪಿಗ್ಮೆಂಟೇಷನ್ಸ್ ಕಡಿಮೆ ಮಾಡುತ್ತೆ. ಮತ್ತು ಆಯಿಲ್ ಸ್ಕಿನ್ ಏನಾದರೂ ಇತ್ತು ಅಂದರೆ ಆಯಿಲ್ನ ಕಂಟ್ರೋಲ್ ಮಾಡುತ್ತೆ. ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇದೆ, ತುಂಬಾ ಯೂಸಸ್ ಇದೆ ಈ ಫೇಸ್ ಪ್ಯಾಕ್ ಯೂಸ್ ಮಾಡೋದ್ರಿಂದ. ಒಂದು ಸಲ ಟ್ರೈ ಮಾಡಿ. ಚಾನಲಲ್ಲಿ ತುಂಬಾ ಇದು ಫೇಸ್ ಪ್ಯಾಕ್ಗಳನ್ನ ಅಪ್ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಯಾವ ರೀತಿ ಫೇಸ್ ಪ್ಯಾಕ್ ಬೇಕೋ ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಹಾಗೆ ನಾನು ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್.